ಎಲ್ಲರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ನಾನು ಮತ್ತೆ ವ್ಯಕ್ತಿ ಪರಿಚಯನ ನಿಮಗೋಸ್ಕರ ಮಾಡ್ತಿರುವಂಥದ್ದು. ಇವರು ನನಗೆ ಮುಖಪುಸ್ತಕದಲ್ಲಿ ಹಲವಾರು ವರ್ಷಗಳಿಂದನೂ ಕೂಡ ಚಿರಪರಿಚಿತ ಒಬ್ಬ ತಮ್ಮ. ಸೊ ಅದ್ಭುತ ಬರಹಗಾರ. ಆಗಾಗ ಫೇಸ್ಬುಕ್ನಲ್ಲಿ ಬಂದು ತನ್ನದೊಂದೊಂದು ಬರಹಗಳನ್ನ ಹಾಕುವಂಥದ್ದು. ಇತ್ತೀಚೆಗೆ ಕೆಲಸದ ಒತ್ತಡದಿಂದ ನಮ್ಮ ಮುಖಪುಟದತ್ತ ಅಥವಾ ಫೇಸ್ಬುಕ್ನತ್ತ ಬರುವಂಥದ್ದು ಕಡಿಮೆ ಆಗಿದೆ. ಬಟ್ ಆದರೂ ನೂರು ಬರಹಗಳಿಗೆ ಒಂದು ಬರಹ ಸಮ ಅನ್ನುವಂಥ ಸಾಲಿನಲ್ಲಿ ನಿಲ್ಲೋದಕ್ಕೆ ಈ ಬೇರೆ ಬರಹಗಾರರೊಟ್ಟಿಗೆ ಇವನು ಕೂಡ ಏನು ನೂಕು ನುಗ್ಗಲಲ್ಲಿ ನಿಂತಿರುವಂಥ ಹುಡುಗ. ಹೆಸರು ಬಂದು ಸತೀಶ್ ದೇವಾಡಿಗ ಅಂತೇಳಿ. ತುಂಬ ಅದ್ಭುತ ಬರಹಗಾರ. ಇವನು ಪ್ರೇಮಿಗಳ ದಿನ ಕುರಿತು ಒಂದು ಬರಹನ ಬರೆದಿದ್ದು. ನಾನು ಸುಮ್ಮನೆ ಇವನು ವಾಲ್ನ ಇದು ಹುಡುಕ್ಬೇಕಾದ್ರೆ ನನಗೆ ಸಿಕ್ತಂಥದ್ದು. ತುಂಬ ಖುಷಿ ಅನ್ನಿಸ್ತು. ಇಂಥ ಯುವ ಜನಾಂಗ, ಯುವ ಜನರು ಬರೆಯುವಂಥ ಬರಹಗಳು ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಆಶಾಕಿರಣನ ಬೆಳೆಸುವಂಥದ್ದು. ಇವ್ರ ಪರಿಚಯ ನನಗೆ ಹೆಚ್ಚು ವೈಯಕ್ತಿಕವಾಗಿ ಖಂಡಿತ ಯಾವುದೇ ಮಾಹಿತಿಗಳು ನನಗಿಲ್ಲ. ಆದರೆ ಮುಖಪುಸ್ತಕದಲ್ಲಿ ಅಷ್ಟೇ ನನಗೆ ಪರಿಚಯ ಇರುವಂಥದ್ದು. ಸೊ ಹಾಗಾಗಿ ಅವ್ರ ವೈಯಕ್ತಿಕ ಪರಿಚಯನ ನಾನು ಹೆಚ್ಚು ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ದಯಮಾಡಿ ಕ್ಷಮಿಸಿ ಸತೀಶ್ ಪುಟ್ಟ. ನಾನು ನಿಮ್ಮ ಬರಹನ ವಾಚನ ಮಾಡೋದಕ್ಕೆ ಪ್ರೀತಿ ಎನ್ನುವಂಥ ಶೀರ್ಷಿಕೆ ಇರುವಂಥ ಒಂದು ಬರಹನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ನೀವು ಪ್ರೇಮ ಪ್ರೇಮಿಗಳ ದಿನಾಚರಣೆ ಕುರಿತು ಬರೆದಂಥ ಒಂದು ಅಮೂಲ್ಯವಾದ ಬರಹ. ಕವಿತೆಯ ಶೀರ್ಷಿಕೆ ಪ್ರೀತಿ ಬತ್ತದ ಜಲವಾಗಿರಲಿ ಅಂತೇಳಿ. ಕವಿತೆಯ ಶೀರ್ಷಿಕೆ ಮತ್ತೊಮ್ಮೆ ಪ್ರೀತಿ ಬತ್ತದ ಜಲವಾಗಿರಲಿ. ನನ್ನ ಕನಸಿನ ಮಹಲಿನ ಕದ ತೆರೆದು ಒಳ ಬಂದವಳು ನೀನು. ನನ್ನ ಕನಸಿನ ಮಹಲಿನ ಕದ ತೆರೆದು ಒಳ ಬಂದವಳು ನೀನು. ನೀ ಬಂದ ಕ್ಷಣದಿಂದ ನನ್ನ ಬದುಕಲಿ ಬಣ್ಣದೋಕುಳಿ ಆಡಿದಂತಿದೆ. ನೀ ಬಂದ ಕ್ಷಣದಿಂದ ನನ್ನ ಬದುಕಲಿ ಬಣ್ಣದೋಕುಳಿ ಆಡಿದಂತಿದೆ. ಈ ಬಣ್ಣದೋಕುಳಿಯಲ್ಲಿ ಇಬ್ಬರೂ ಮಿಂದೇಳೋಣ. ಈ ಬಣ್ಣದೋಕುಳಿಯಲ್ಲಿ ಇಬ್ಬರು ಮಿಂದೇಳೋಣ. ನನ್ನ ಪ್ರೀತಿಗೆ ನಿನ್ನ ಪ್ರೀತಿಯ ತೊರೆಯಾಗು. ನನ್ನ ಪ್ರೀತಿಗೆ ನೀ ಪ್ರೀತಿಯ ತೊರೆಯಾಗು. ನಿನ್ನ ಕನಸಿನ ಕಲೆಗೆ ಕಲಾವಿದ ನಾನಾಗುವೆ. ನನ್ನ ಪ್ರೀತಿಗೆ ನೀ ಪ್ರೀತಿಯ ತೊರೆಯಾಗು. ನಿನ್ನ ಕನಸಿನ ಕಲೆಗೆ ಕಲಾವಿದ ನಾನಾಗುವೆ. ಕಾಣದ ಪ್ರೀತಿಯನ್ನು ಕೈಗಿಟ್ಟವಳು ನೀನು. ಪ್ರೀತಿ ಪ್ರೇಮ ಭಾವ ಭಾವದ ಸೆಲೆ ಮೂಡಿಸಿದವಳು ನೀನು.
ಕಾಣದ ಪ್ರೀತಿಯನ್ನು ಕೈಗಿಟ್ಟವಳು ನೀನು. ಪ್ರೀತಿ ಪ್ರೇಮ ಭಾವದ ಸೆಲೆ ಮೂಡಿಸಿದವಳು ನೀನು. ಮೆಲ್ಲನೆ ಬಂದು ಮಲ್ಲಿಗೆಯ ಮನಸ್ಸಿನವನನ್ನು ಕದಡಿದವಳು ನೀನು. ಮೆಲ್ಲನೆ ಬಂದು ಮಲ್ಲಿಗೆಯ ಮನಸ್ಸಿನವನನ್ನು ಕದಡಿದವಳು ನೀನು. ಮನಸ್ಸಲ್ಲಿ ಪ್ರೀತಿಯ ಬೀಜ ಬಿತ್ತಿದವಳು ನೀನು. ಮನಸ್ಸಲ್ಲಿ ಪ್ರೀತಿಯ ಬೀಜ ಬಿತ್ತಿದವಳು ನೀನು. ಲಂಗು ಲಗಾಮಿಲ್ಲದೆ ಓಡುವ ಮನಸ್ಸೆಂಬ ಕುದುರೆಯನ್ನು ಕಟ್ಟಿ ಹಾಕಿದವಳು ನೀನು. ಲಂಗು ಲಗಾಮಿಲ್ಲದೆ ಓಡುವ ಮನಸ್ಸೆಂಬ ಕುದುರೆಯನ್ನು ಕಟ್ಟಿ ಹಾಕಿದವಳು ನೀನು. ನನ್ನ ಬಾಳ ಸೆಲೆಗೆ ಸ್ಫೂರ್ತಿಯಾದವಳು ನೀನು. ನನ್ನ ಬಾಳ ಸೆಲೆಗೆ ಸ್ಫೂರ್ತಿಯಾದವಳು ನೀನು. ನನ್ನ ಬದುಕಿಗೆ ಆಸರೆಯಾಗಿ ಎನ್ನ ಕೈ ಹಿಡಿದು ಮುನ್ನಡೆಸುವಲವೇ ಮುನ್ನಡೆಸು. ನನ್ನ ಬದುಕಿಗೆ ಆಸರೆಯಾಗಿ ಎನ್ನ ಕೈ ಹಿಡಿದು ಮುನ್ನಡೆಸುವಲವೇ ಮುನ್ನಡೆಸು. ನಮ್ಮಿಬ್ಬರ ಈ ನಮ್ಮಿಬ್ಬರ ಪ್ರೀತಿಗೆ ಇದೊಂದೇ ದಿನವಲ್ಲ, ಅನುದಿನವೂ ಅನುಕ್ಷಣವೂ ನಮಗೆ ಪ್ರೇಮಿಗಳ ದಿನವೇ. ನಮ್ಮಿಬ್ಬರ ಪ್ರೀತಿಗೆ ಇದೊಂದೇ ದಿನವಲ್ಲ, ಅನುದಿನವೂ ಅನುಕ್ಷಣವೂ ನಮಗೆ ಪ್ರೇಮಿಗಳ ದಿನವೇ. ಪ್ರೀತಿಸುವ ಹೃದಯಕ್ಕೆ ದಿನ ಗಳಿಗೆಯ ಲೆಕ್ಕವಿಲ್ಲ. ಪ್ರೀತಿಸುವ ಹೃದಯಕ್ಕೆ ದಿನ ಗಳಿಗೆಯ ಲೆಕ್ಕವಿಲ್ಲ. ಪ್ರತಿದಿನ ಪ್ರೀತಿಸುವವರು, ಪ್ರತಿದಿನ ಪ್ರೇಮಿಸುವವರು, ಪ್ರತಿದಿನವೂ ಹೊಸ ದಿನವೇ. ಪ್ರತಿ ಭೇಟಿಯು ಮೊದಲ ಭೇಟಿಯೇ. ಪ್ರತಿದಿನ ಪ್ರೀತಿಸುವವರು, ಪ್ರತಿದಿನ ಪ್ರೇಮಿಸುವವರು, ಪ್ರತಿದಿನವೂ ಹೊಸ ದಿನವೇ. ಪ್ರತಿ ಭೇಟಿಯು ಮೊದಲ ಭೇಟಿಯೇ. ನಾವು ಹೊತ್ತು ಗೊತ್ತಿಲ್ಲದ ಸಮಯದಲ್ಲಿ ಪ್ರೀತಿಸುವವರು. ನಾವು ಹೊತ್ತು ಗೊತ್ತಿಲ್ಲದ ಸಮಯದಲ್ಲಿ ಪ್ರೀತಿಸುವವರು. ನಮಗೇಕೆ ದಿನ ಗಳಿಗೆ, ನಮಗೇಕೆ ದಿನ ಗಳಿಗೆ. ಪ್ರೀತಿನೇ ದೈವವೆಂದು ಆರಾಧಿಸುವವರು. ನಮ್ಮಿರುವರ ಬಾಳಲ್ಲಿ ಪ್ರೀತಿ ಪ್ರೇಮ ಎಂದು ಬತ್ತದ ಬಲವಾಗಿರಲಿ. ಪ್ರೀತಿಯೇ ದೈವವೆಂದು ಆರಾಧಿಸುವವರು. ನಾವು ನಮ್ಮಿಬ್ಬರ ಬಾಳಲ್ಲಿ ಪ್ರೀತಿ ಪ್ರೇಮ ಎಂದು ಬತ್ತದ ಜಲವಾಗಿರಲಿ. ಇದು ನಮ್ಮ ಸತೀಶ್ ದೇವಾಡಿಗ ಬ್ರದರ್ ಬರೆದಂಥ ಪ್ರೀತಿ ಕುರಿತು ಅವ್ರ ಒಲವನ್ನು ವ್ಯಕ್ತಪಡಿಸಿದಂಥ ಪರಿ. ನಿಜಕ್ಕೂ ತುಂಬ ಮೇರುಮಟ್ಟದ ಬರಹವನ್ನು ಪ್ರೀತಿಯು ಬತ್ತದ ಜಲವಾಗಿರಲಿ ಎನ್ನುವಂಥ ಒಂದು ಶೀರ್ಷಿಕೆಯಡಿನಲ್ಲಿ ನಿಜವಾದ ಪ್ರೇಮಿಗಳು ಅಂದರೆ ಯಾರು, ಪ್ರೇಮಿಗಳಿಗೆ ಪ್ರೇಮಿಗಳ ದಿನ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆನ ನಮ್ಮನ್ನೆಲ್ಲರೂ ಮಾಡ್ತಾ, ಕಿರಿಯನಾದರೂ ಕೂಡ ನಮ್ಮನ್ನೆಲ್ಲ ಪ್ರಶ್ನೆ ಮಾಡ್ತಾ ತನ್ನ ಪ್ರೀತಿಯ ಒಲವನ್ನು, ತನ್ನ ಪ್ರೀತಿಯ ಒಲವಿನ ಆಳವನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾನೆ. ಧನ್ಯವಾದಗಳು ಬ್ರದರ್, ಅದ್ಭುತವಾದಂಥ ಬರಹನ ನನಗೆ ವಾಚನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಆಯ್ಸ್ ಆಶಿಸ್ತಾ, ಮ ನೀವು ಕಂಡಂಥ ಕನಸುಗಳೆಲ್ಲವೂ ಕೂಡ ನನಸಾಗಲಿ ಅಂತ ಹಾರೈಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ ಬ್ರದರ್.